ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ.
ಸರ್, ಇದು Mahindra Jeeto ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದಣ್ಣ, ಹೌದು, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ? ಮಾಡಲ್ ಎಷ್ಟು ಗಾಡಿ?
ಅಣ್ಣ, ಎರಡ್ ಸಾವಿರದ ಇಪ್ಪತ್ತಣ್ಣ.
ಎರಡು ಸಾವಿರದ ಇಪ್ಪತ್ತು. ಓನರು?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಅಣ್ಣ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗ್ಯದ.
ಮಾಡಿಸ್ಕೊಡ್ತೀರಾ, ಅದು ಹಂಗೆ ಕೊಡ್ತೀರಾ?
ಹ್ಮ್ ಅವ್ರ ಹೆಂಗಂತಾರ ಡಿಪೆಂಡ್ ಮೇಲೆ ಅಣ್ಣ. ಮಾಡಿಸ್ಕೊಡಂದ್ರ ಮಾಡಿಸ್ಕೊಟ್ನು, ಇಲ್ಲ ತಾವೇ ಹಾಕ್ಸಂತಾರ ಅಂದ್ರೆ ಹಾಕ್ಸಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಐವತ್ತು ಸಾವಿರ ಚಿಲ್ಲರೆ ಅದ.
Tyre condition?
Tyre condition ತೊಂಬತ್ತು ಪರ್ಸೆಂಟೇಜ್ ಅವ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಕ್ಲಿಯರ್ ಅದ.
ಲೋನ್ ಯಾವುದಿಲ್ಲ?
ಏನಿಲ್ಲ.
ಜೀತೋ ಜೀತೋದಲ್ಲಿ ಯಾವ್ದು ಗಾಡಿ? ಜೀತೋ ಪ್ಲಸ್ ಯಾವುದು?
ಹಾಂ, ಜೀತೋ ಪ್ಲಸ್ ಅಣ್ಣ, ದೊಡ್ಡ thirty seven feet.
Jeeto seven feet.
ಹ್ಮ್.
Engine ಕೆಲಸ ಏನಾದ್ರು ಮಾಡಿಸಿದ್ರಾ? ಬಂದಿಲ್ಲ?
ಅಣ್ಣ, ಇಂಜನ್ ಕೆಲಸ ಏನ್ ಮಾಡಿಸಿಲ್ಲ ಅಣ್ಣ.
ಇಂಜಿನ್ ಕೆಲಸ?
ಆಯಿಲ್ ಚೇಂಜ್ ಇಷ್ಟೇ, ಶೋರೂಮ್ದೇ ಅಣ್ಣ. ಶೋರೂಮ್ದಾಗ ಆಯಿಲ್ ಚೇಂಜ್ ಮಾಡಿಸೋದ ಇದೆ, ರನ್ನಿಂಗ್ ಮಾಡ್ಕೊಂತ ಹೋಯ್.
ಶೋರೂಮ್ದ?
ಹಾ, ಶೋರೂಮ್ದ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ, ಹಿಂದೆ ಎರಡು ಸ್ಪೀಕರ್ ಅವ ಅಷ್ಟೇ, ಮತ್ತೇನು.
ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಆ ಲೊಕೇಶನ್ ರಾಯಚೂರು ಅಣ್ಣ, ರಾಯಚೂರು ಜಿಲ್ಲಾ, ದೇವದುರ್ಗ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಮೂರ್ ಇಪ್ಪತ್ತೇಳು ಆಕೈತಿ ಅಣ್ಣ. ಡಾಕ್ಯುಮೆಂಟ್ಸ್ ಎಲ್ಲ ಹಾಕ್ಯಂ ಹಾಕಿ ಕೊಡ್ಬೇಕಂದ್ರೆ.
ಹ್ಞೂ
ಇಲ್ಲ, ಅವ್ರ ಇನ್ಸೂರೆನ್ಸ್ ಅದ್ ಹಾಕ್ಯಂತಾರ ಅಂತಂದ್ರೆ ಮೂರ್ ಲಕ್ಷ ಹೇಳಕೈತಿ.
ಮೂರು ಲಕ್ಷ ಕೊಡ್ತೀರಾ?
ಹಾ ಅಣ್ಣ.
ಎರಡು ಸಾವಿರದ ಎಷ್ಟು ಮಾಡಲು?
ಇಪ್ಪತ್ತಣ್ಣ, ಎರಡ್ ಸಾವಿರದ ಇಪ್ಪತ್ತು ಎಂಡ್.
ಇಪ್ಪತ್ತು ಎಂಡಿಂಗು.
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಐವತ್ತು ಸಾವಿರ ಅದಣ್ಣ.
ಐವತ್ತು ಸಾವಿರ ಹೊಡಿತೆ. ಇದು ಇಪ್ಪತ್ತೈದು ಇಪ್ಪತ್ತೈದು ಕೊಡುತ್ತಲ್ಲ ಮೈಲೇಜು?
ಹಾಂ ಹಾ, ಇಪ್ಪತ್ತೈದು ಇಪ್ಪತ್ತಾರು ಕೊಡ್ತದಣ್ಣ.
ಇಪ್ಪತ್ತೈದು ಇಪ್ಪತ್ತಾರು ಕೊಡುತ್ತೆ.
ಹ್ಮ್.
ವೀಲ್ ಕ್ಯಾಪ್ ಹಾಕ್ಸಿದ್ರೆ ಮುಂದ್ಗಡೆ ಬಂಪರು?
ಹ್ಮ್, ಬಂಪರ್ ಆದಣ್ಣ, ವೀಲ್ ಕಪ್ ಅದ, ಎಲ್ಲ ರೆಡಿ ಅದ ಗಾಡಿ, ಮತ್ತೆ ಏನು ಪ್ರಾಬ್ಲಮ್ ಇಲ್ಲ.
ಎಕ್ಸ್ಟ್ರಾ ಒಂದು ಮಿರರ್ ಹಾಕ್ಸಿದ್ರಾ?
ಹಾ ಅಣ್ಣ, ಎಕ್ಸ್ಟ್ರಾ ಮಿರರ್ ಅದ.
ಒಳಗಡೆ ಸಿಸ್ಟಮ್ ಇದೆಯಾ ಒಳಗಡೆ?
ಇಲ್ಲ ಅಣ್ಣ, ಸಿಸ್ಟಮ್ ಏನಿಲ್ಲ. ಸ್ಪೀಕರ್ ಅದ, ಒಂದು ಟೇಪ್ ಇತ್ತದು, ಪ್ರಾಬ್ಲಮ್ ಆಗ್ಯದ, ಅದು ಕೆಟ್ಟದ.
ಹ್ಞೂ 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 ಮೂರು ಲಕ್ಷ ಫೈನಲ್ ಇದು?
ಹ್ಮ್. ಹಾ ಅಣ್ಣ, ಮೂರ್ ಲಕ್ಷ ಫೈನಲ್.
ಮಾಡಲ್ ಎಷ್ಟು, ಎರಡು ಸಾವಿರದ?
ಇಪ್ಪತ್ತಣ್ಣ.
ಟ್ವೆಂಟಿ ಮಾಡಲು.
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಸರಿ ಅಣ್ಣ, ಅದು ನಂಬರ್ ಹಾಕಿವಲ್ಲ ಅಣ್ಣ, ಅದು ಹಾಕ್ಬೇಕು.